ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಒಂದು ಪುಸ್ತಕದಿಂದ ನಮ್ಮ ಮುಂದಿನ chapter ನ ಹೆಸರು ನಾನು ಕೊನೆಯ ಸಲ ಹೊಸತು ಮಾಡಿದ್ದು ಯಾವತ್ತು. ಯಾವತ್ತು ನಾವು ಹೊಸದನ್ನೇನಾದರೂ ಮಾಡಿದ್ದೀವಿ ಅಂತ ಒಂದ್ಸಲ ನೆನಪು ಮಾಡ್ಕೊಳ್ಳೋಣವಾ? ಈ chapter ನ ಶುರು ಮಾಡೋಕ್ಕೆ ಮುಂಚೆ ಒಂದ್ಸಲ ನೆನಪು ಮಾಡ್ಕೊಳ್ಳಿ, ಯಾವತ್ತು ನಾನು ಹೊಸದನ್ನೇನಾದರೂ ಟ್ರೈ ಮಾಡಿದ್ದೀನಿ ನನ್ನ ಲೈಫಲ್ಲಿ ಏನಾದರೂ ಅಂತ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಸೊ ಇವ್ರೇನು ಹೇಳ್ತಾ ಇದ್ದಾರೆ ಅಂತ ಬಂದರೆ, ತುಂಬ ಜನ ನಮ್ಮ ಲೈಫ್ನ ಹೇಗೆ ಲೀಡ್ ಮಾಡ್ತಾ ಇದ್ದೀವಿ ಅಂದರೆ ರಿಪೀಟ್ ಟೆಲಿಕಾಸ್ಟ್ ಥರ ಅದದೇ ಅದದೇ ರಿಪೀಟ್ ಮಾಡ್ತಾನೇ ಇದ್ದೀವಿ. ಅದಕ್ಕೆ ನಮ್ಮ ಜೀವನ ನಮಗೆ ಬೋರ್ ಆಗಿದೆ ಅಂತ. ಯಾವ ಥರ ರಿಪೀಟ್ ಮಾಡ್ತಾ ಇದ್ದೀವಿ ಅಂದರೆ, ಒಂದೇ ಟೈಮ್ಗೆ ಎದ್ದೊಳೋದು, ಎದ್ಮೇಲೆ ಸ್ವಲ್ಪ ಹೊತ್ತು ಹಾಸಿಗೆ ಮೇಲೆ ಹೊರಳಾಡೋದು, ಆಮೇಲೆ ಅದೇ ಹಲ್ಲನ್ನು ಉಜ್ಜೋದು, ಆಮೇಲೆ ಸ್ನಾನ ಮಾಡೋದು, ಆಮೇಲೆ ಮೊಬೈಲ್ನ ನೋಡೋದು, ಆಮೇಲೆ ಏನು ಅರ್ಜೆಂಟ್ ಅರ್ಜೆಂಟಾಗಿ ತಿಂಡಿ ತಿನ್ನೋದು, ಅರ್ಜೆಂಟ್ ಅರ್ಜೆಂಟಾಗಿ ಹೊರಡೋದು, ಅದೇ ಟ್ರಾಫಿಕ್ಕು, ಅದೇ ಆಫೀಸು, ಅದೇ ಕೆಲಸ, ಅದೇ ಫ್ರೆಂಡ್ಸು, ಅದೇ ಮಧ್ಯಾಹ್ನ ಟೈಮಲ್ಲಿ ಊಟ, ವಾಪಸ್ ಅದೇ ರೋಡಲ್ಲಿ ಮನೆಗೆ ಬರಬೇಕು, ಆಮೇಲೆ ಮತ್ತೆ ಧಾರಾವಾಹಿಗಳು, ಅದು ಇದು ಪ್ರೋಗ್ರಾಮ್ಸು, ಅದೇ ಚರ್ಚೆ, ಅದೇ ರಾತ್ರಿ ಊಟ, ಅದೇ ಹಾಸಿಗೆ, ಅದೇ ನಿದ್ದೆ, ಅಷ್ಟೇ ಜೀವನ. ಕರೆಕ್ಟ್ ಅಲ್ಲ? ಹೀಗೇ ಆಗ್ಬಿಟ್ಟು ಎಲ್ಲರೂ ಕೂಡ ಯಾವ ಥರ ಜೀವನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾವುದೂ ಕೂಡ ಹೊಸದನ್ನು ನಾವು ಮಾಡೇ ಇಲ್ಲ ಅವತ್ತಿನ ದಿನ ಅಂತ. ಯಾಕೆ ನಮ್ಮ ಲೈಫು ಅಯ್ಯೋ ಬಿಡಿ ಅಂತ ಅನಿಸುತ್ತೆ, ಅಥವಾ ಯಾಕೆ ಬೋರಿಂಗ್ ಆಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಹೊಸದನ್ನು ನಾವು ಮಾಡ್ತಾನೇ ಇಲ್ಲ. ಯಾವತ್ತೋ ಸಮ್ಮರ್ ಹಾಲಿಡೇಸ್ಗೋ, ಮಿಡ್ ಟರ್ಮ್ ಹಾಲಿಡೇಸ್ಗೋ, ಅಥವಾ ಯಾವಾಗೆಲ್ಲ ನಮಗೆ ಏನು ವೀಕೆಂಡಲ್ಲೋ ಆ ಥರನೇ ಮಾತ್ರ ನಾವು ಜೀವನನ ಸೆಲೆಬ್ರೇಟ್ ಮಾಡಬೇಕು ಅಂತ ಇಲ್ಲ. ಪ್ರತಿದಿನ ನಾವು ಸೆಲೆಬ್ರೇಟ್ ಮಾಡ್ಬೋದು ಅನ್ನೋದನ್ನು ಇಲ್ಲಿ ನಮಗೆ ಅವ್ರು ಹೇಳ್ತಾ ಇದ್ದಾರೆ. ಸೊ ಏನಾಗ್ಬಿಟ್ಟಿದೆ ನಮ್ಮ ಲೈಫು ಅಂತ ಅಂದರೆ, ನಾವು ಪ್ರತಿ ವರ್ಷ ಕೂಡ ಏನಾದರೂ ಒಂದು ಹೊಸದನ್ನು ಕಲಿಬೇಕಂತೆ. ಅದನ್ನು ಕಲಿತು ಒಂದು ವರ್ಷ ಆದಮೇಲೆ ಈ ವರ್ಷ ಎಷ್ಟೆಲ್ಲ ಕಲಿತೆ ಅಂತ ನಾನು ಯೋಚನೆ ಮಾಡಬೇಕಂತೆ. ಸೊ ನನಗೆ ಅದು ತುಂಬಾ ಖುಷಿ ಕೊಡುತ್ತೆ. ಆ ಒಂದು ಈ ವರ್ಷ ನಾನು ಇದೆಲ್ಲ ಕಲ್ತಿದ್ದೀನಿ ಅನ್ನೋದು ನನಗೆ ಇನ್ನಷ್ಟು ಉತ್ಸಾಹ ಕೊಡುತ್ತೆ ನನ್ನ ಜೀವನದಲ್ಲಿ ಬದುಕೋದಕ್ಕೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅವ್ರೇನು ಹೇಳ್ತಿದ್ದಾರೆ ಅಂದರೆ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರುವಂಥ ಹುಡುಗನ್ನ ಅಥವಾ ಚೆನ್ನಾಗಿ ಟ್ಯಾಲೆಂಟ್ ಇರೋ, ಸ್ಕಿಲ್ ಇರುವಂಥ ಹುಡುಗನ್ನ ಸ್ಕೂಲಿಗೆ ಸೇರಿಸದೇ ಇದ್ದರೆ ಏನು ಸ್ಥಿತಿ ಆಗುತ್ತೆ? ಅವ್ರ ಟ್ಯಾಲೆಂಟ್ ಮನೆಯಲ್ಲೇ ಹಾಗೆ ಹೊರಟೋಗುತ್ತೆ, ಅವರೆಲ್ಲೂ ಹೋಗದೇ ಇದ್ದರೆ ಅಲ್ವಾ? ಅದೇ ಥರನೇ ನಮ್ಮ ಜೀವನನೂ ಆಗಿದೆ ಅಂತ ಹೇಳ್ತಿದ್ದಾರೆ. ನಮ್ಮೆಲ್ಲರಲ್ಲೂ ಕೂಡ ತುಂಬಾ ಟ್ಯಾಲೆಂಟ್ ಇದೆ, ತುಂಬಾ ಆ್ಯಕ್ಟಿವ್ ಆಗಿದ್ದೀವಿ ನಾವೆಲ್ಲ. ಬಟ್ ಏನಾಗ್ಬಿಟ್ಟಿದೆ ಅಂದರೆ ಅದೇ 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 ಮಾಡ್ತಾ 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 ಲೈಫಲ್ಲಿ ಆ ಒಂದು ಏನು ಜೋಶ್, ಖುಷಿ ಅದೇ ನಮ್ಗೆ ಹೊರಟೋಗ್ಬಿಟ್ಟಿದೆ, ಹೊಸತನನೇ ಹೊರಟೋಗ್ಬಿಟ್ಟಿದೆ. ಸೊ ಇವ್ರೇನು ಹೇಳ್ತಾರೆ ಅಂದರೆ, ಯಾವುದಾದ್ರೂ ಸಂಗೀತ ಕ್ಲಾಸಿಗೆ ಸೇರ್ಕೊಳ್ಳಿ, ದಿನದಲ್ಲಿ 1 ಅವರು ಯಾವುದಾದ್ರೂ ಒಂದು ಹೊಸದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಂಗೀತ ಕ್ಲಾಸಿಗೆ ಸೇರ್ಕೊಳ್ಳಿ, ಯಾವುದಾದ್ರೂ ಇನ್ಸ್ಟ್ರೂಮೆಂಟ್ಸ್ ನುಡ್ಸೋದಕ್ಕೆ ಸೇರ್ಕೊಳ್ಳಿ, ಅಥವಾ ಏನು ಡ್ಯಾನ್ಸ್ ಮಾಡೋದಕ್ಕೆ ಸೇರ್ಕೊಳ್ಳಿ, ಅಥವಾ ಏನು ಬರವಣಿಗೆ ಬರೆಯೋದನ್ನು ಏನಾದರೂ ಪ್ರಾಕ್ಟೀಸ್ ಮಾಡಿ, ಭಾಷಣ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ, ಹೊಸ ಅಡುಗೆಗಳನ್ನು ಪ್ರಾಕ್ಟೀಸ್ ಮಾಡಿ, ಡ್ರಾಯಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ, ಆಮೇಲೆ ಕ್ರಾಫ್ಟನ್ನ ಪ್ರಾಕ್ಟೀಸ್ ಮಾಡಿ, ಡ್ರೈವಿಂಗ್ನ ಕಲೀರಿ, ಈಜೋದನ್ನು ಕಲೀರಿ, ಸ್ವಿಮ್ಮಿಂಗ್ನ ಕಲೀರಿ, ಸ್ಪೋರ್ಟ್ಸ್ ಆಡಿ, ಟೆಕ್ನಿಕಲ್ ನಾಲೆಜ್ನ ಸಂಪಾದನೆ ಮಾಡಿ, ಸ್ಪಿರಿಚುವಲ್ ನಾಲೆಜ್ನ, ಆಧ್ಯಾತ್ಮದ ನಾಲೆಜ್ನ ಸಂಪಾದನೆ ಮಾಡಿ, ಅಗ್ರಿಕಲ್ಚರ್ ಬಗ್ಗೆ ಕಲ್ತ್ಕೊಳ್ಳಿ, ಪ್ರಾಣಿ ಪಕ್ಷಿಗಳ ಸಾಕಾಣಿಕೆ ಬಗ್ಗೆ ಕಲ್ತ್ಕೊಳ್ಳಿ, ಮೀನು ತೊಟ್ಟಿಯ ಬಗ್ಗೆ ಕಲ್ತ್ಕೊಳ್ಳಿ, ಫೋಟೋಗ್ರಫಿ ಬಗ್ಗೆ ಕಲ್ತ್ಕೊಳ್ಳಿ. ಈ ಥರ ಹೋದರೆ ಪಟ್ಟಿ ಎಷ್ಟೊಂದಿದೆ, ಬಟ್ ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಾ ಅನ್ನೋದನ್ನು ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಜಸ್ಟ್ ಯೋಚನೆ ಮಾಡಿ, ಇಷ್ಟೆಲ್ಲ ಇದೆ ಅಲ್ವಾ, ಬಟ್ ನಾವೇನು ಮಾಡ್ತಾ ಇದ್ದೀವಿ? ಬೆಳಗ್ಗೆ ಎದ್ದು ಏನೇನು ಮಾಡಬೇಕು ಅದು, ಫ್ರೀ ಟೈಮ್ ಸೇಮ್ ಅದೇ ಧಾರಾವಾಹಿ, ಅದೇ TV, ಅದೇ ಮೊಬೈಲು, ಅದೇ ಇದು ನೋಡ್ತಾನೆ ಇದ್ದೀವಿ, ಅದೇ ಅದೇ ಅದೇ, ಯಾವುದು ಕೂಡ ನನ್ನ ಜೀವನದಲ್ಲಿ ಉತ್ಸಾಹ ಕೊಡೋ ಅಂಥದ್ದೇ ಇಲ್ಲ. ನಮಗೆ ಬೋರ್ ಆಗುತ್ತೆ, ಅದಕ್ಕೆ ಏನೋ ಒಂದು ನೋಡೋದು, ಈ ಥರ ಆಗ್ಬಿಟ್ಟಿದೆ ನಮ್ಮ ಜೀವನ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರೇನು ಹೇಳ್ತಾರೆ ಅಂದರೆ, ಯಾವಾಗಲೂ ನಮ್ಮ ಜೀವನದಲ್ಲಿ ನಮಗೆ ಕುತೂಹಲ ಇರಬೇಕಂತೆ, ಲೈಫ್ ಬಗ್ಗೆ ಕುತೂಹಲ ಇರಬೇಕಂತೆ, ಕ್ಯೂರಿಯಾಸಿಟಿ ಇರಬೇಕಂತೆ, ಯಾವಾಗಲೂ ನಮ್ಮನ್ನು ನಾವು ಅನ್ವೇಷಣೆ ಮಾಡ್ಕೊತಾ ಇರಬೇಕಂದ್ರೆ, ಅನಲೈಸ್ ಮಾಡ್ಕೊಳ್ತಾ ಇರಬೇಕಂತೆ. ಸೊ ಆಗ ಮಾತ್ರ ನಾನು ಖುಷಿಯಾಗಿರೋಕ್ಕೆ ಸಾಧ್ಯ. ಸೊ ಇವಾಗ ನಾವೇನೋ ಅಡುಗೆ ಮಾಡ್ತಾ ಇರ್ತೀವಿ ಅಂದರೆ ಒಂದು ಹೊಸ ರುಚಿಯನ್ನು ನಾವು ತಯಾರಿಸೋದು, ಯಾವುದೋ ಒಂದು ಬಟ್ಟೆ ಒಂದೇ ಥರ ಬಟ್ಟೆ ಹಾಕ್ತಾ ಇದ್ದೀವಿ ಅಂತ ಅಂದರೆ ಒಂದಿನ ಏನು ಡಿಫ್ರೆಂಟಾಗಿರೋ ಬಟ್ಟೆನ ಹಾಕಿ ಟ್ರೈ ಮಾಡೋದು, ಒಂದೇ ಥರ ಹೇರ್ ಸ್ಟೈಲ್ ಮಾಡ್ತಾ ಇದ್ದೀವಿ ಅಂದರೆ ಒಂದಿನ ಹೇರ್ ಸ್ಟೈಲ್ನ ಬೇರೆ ಥರ ಮಾಡೋದು, ಏನಂತಾರೆ ಕೆಲವು ಸ್ಥಳಗಳಿಗೆ ಹೋಗಿ ನೋಡ್ಕೊಂಬರೋವಂಥದ್ದು, ಗಂಡಸರು ಅಂದರೆ ಲೈಕ್ ಜೆಂಟ್ಸ್ಗಳು ಅಡುಗೆ ಮಾಡೋದು, ಒಂದಿನ ಅವರು ಅವ್ರ ಮನೇಲಿ ಅಡುಗೆ ಮಾಡೋದಾಗಿರ್ಬೋದು, ಒಂದಿನ ಫುಲ್ ಮೆಡಿಟೇಷನ್ ಮಾಡೋದು, ಒಂದಿನ ಸೈಲೆಂಟಾಗಿ ಇರೋದು, ಒಂದಿನ ನಿಮ್ಮ ಹತ್ರ ಕಾರು ಬೈಕು ಏನೇ ಇದ್ದರೂ ಕೂಡ ಬಸ್ಸಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಕೊತಾ ಬರೋದು. ಸೊ ಈ ರೀತಿ ನಮ್ಮ ಜೀವನನ ನಾವು ಯಾವಾಗಲೂ ಕ್ರಿಯೇಟಿವಿಟಿಯಾಗಿ ಹೊಸತನವನ್ನು ಮಾಡ್ತಾ ಇರಬೇಕು, ಆಗ ಜೀವನ ಖುಷಿಯಿಂದ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಇವ್ರು ಏನು ಹೇಳ್ತಾರೆ ಅಂದರೆ, ನಮ್ಮ ಲೈಫಲ್ಲಿ ಯಶಸ್ಸು ಸಾಧನೆ ಮಾತ್ರ ಪ್ರಾಪ್ತಿ ಮಾಡ್ಕೊಳ್ಳೋದಲ್ಲ, ನಮ್ಮ ಲೈಫನ್ನು ನಾವು, ನಮ್ಮ ಬದುಕನ್ನು ಜೀವಂತ ಬದುಕನ್ನು ನಾವು ಅನುಭವಿಸ್ಬೇಕು ಅಂತ. ಬರೀ ಬದುಕನ್ನು ಅನುಭವಿಸೋದಲ್ಲ, ಜೀವಂತ ಬದುಕನ್ನು ಅನುಭವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇವರೊಂದು ಪ್ರಶ್ನೆ ಹಾಕ್ಕೊಳ್ಳಿ, ಎಲ್ಲರೂ ಕೂಡ ಆ ಪ್ರಶ್ನೆಗೆ ಉತ್ತರ ಹಾಕ್ಕೊಳ್ಳಿ ಅಂತಿದ್ದಾರೆ. ನಾನು ಕೊನೆಯ ಸಾರಿ ಹೊಸದನ್ನು ಮಾಡಿದ್ದು ಯಾವಾಗ ಅಂತ. ಈಗ ನೀವು ಯೋಚನೆ ಮಾಡಿ, ಎಷ್ಟು ವರ್ಷಗಳಾಗೋಗಿದೆ ನಾವು ಅದೇ ಲೈಫ್ನ ಲೀಡ್ ಮಾಡಿ, ಎಷ್ಟು ವರ್ಷ ಆಗೋಗಿದೆ ನಮ್ಮ ಲೈಫಲ್ಲಿ ಹೊಸತನವನ್ನು ನೋಡಿ. ಸೊ ಯಾವಾಗಲೂ ಲೈಫನ್ನು ಸೆಲೆಬ್ರೇಟ್ ಮಾಡಿ. ಲೈಫ್ ಅಂತ ಹೇಳೋದ್ರ ಬದಲು ಅದನ್ನು ಒಂದ್ಸಲ ಡಿಫ್ರೆಂಟಾಗಿ LIFE ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಜೀವಂತಿಕೆಯಲ್ಲಿ ರೋಮಾಂಚನವಿರುತ್ತೆ, ಜೀವನವನ್ನು ಅನುಭವಿಸಿ ಅಂತ ಹೇಳ್ತಿದ್ದಾರೆ. ಈಗ ನಾವು ನೀವು ಎಲ್ಲ ಯೋಚನೆ ಮಾಡೋಣ, ನಮ್ಮ ಲೈಫಲ್ಲಿ ಅದೇ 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 ಅಂತ ರಿಪೀಟೆಡ್ಲಿ ನಾವು ಹಾಗೇ ಇರೋದಕ್ಕಿಂತ ನಮ್ಮ ಜೀವನದಲ್ಲೂ ಕೂಡ ಕ್ರಿಯೇಟಿವಿಟಿಯಾಗಿ ಹೊಸತನವನ್ನು ಏನಾದರೂ ರೂಢಿಸ್ಕೊಳ್ಳೋಣ, ಮಾಡೋಣ. ಆ್ಯಂಡ್ ಆ ಹೊಸತನ ನಮ್ಮ ಜೀವನಕ್ಕೆ ಇನ್ನಷ್ಟು ಉತ್ಸಾಹವನ್ನು ಕೊಡುತ್ತೆ, ನಾವು ನಮ್ಮ ಜೀವನನ ಜೀವಿಸೋಕ್ಕೆ ಸಹಾಯ ಮಾಡುತ್ತೆ. Thank you.